ಮೊನ್ನೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಜಿಲ್ಲೆಯ ಕೆಲವೇ ಕೆಲವರ ಮನಸ್ಸಲ್ಲಿ ಗೊಂದಲದ ವಿಷಯವನ್ನು ಅಲ್ಲಲ್ಲಿ ಚರ್ಚೆ ಮಾಡೋದಕ್ಕೆ ಇವತ್ತು ನಾನು ಸ್ಪಷ್ಟೀಕರಣ ಕೊಡಬೇಕಂತೇಳಿ ನಿಮ್ಮ ಮೂಲಕ ನಾನು ಬಯಸಿದ್ದೇನೆ ನಾನು ಈಗಾಗಲೇ ಕೊಡಬೇಕಾಗಿತ್ತು ಮತ್ತು ನನ್ನ ವೈಯಕ್ತಿಕ ಕೆಲಸಗಳಿಗೋಸ್ಕರ ಒಂದು ಎರಡು ಮೂರು ದಿನಗಳಿಂದ ದಿನಗಳಿಂದ ನಾನು ಬೇರೆ ಕಡೆ ನಾನು ಕೆಲಸದಲ್ಲಿದ್ದೆ ಹಾಗಾಗಿ ನಿಮ್ಮ ಜೊತೆ ನಾನು ಮಾತಾಡೋಕ್ಕಾಗಿಲ್ಲ ಬಿ ಸಿ ಸಿ ಸ್ಪರ್ಧೆ ಮಾಡಿದಂಥ ನನ್ನ ಮಗ ಯಾಕೆ ವಾಪಸ್ ತಗೊಂಡ್ರು ಅನ್ನುವಂಥ ವಿಷಯದ ಬಗ್ಗೆ ಮಾತ್ರ ನಾನು ಮಾತಾಡ್ತೇನೆ ನೋಡಿ ನಮ್ಮ ಪಕ್ಷದಲ್ಲಿ ಗೆದ್ದಂಥದ್ದು ಕೆ ಜಿ ಎಫ್ ಕ್ಷೇತ್ರದಲ್ಲಿ ಒಂದೇ ಒಂದು ಜಿಲ್ಲೆಯಲ್ಲಿ ಅದ್ರ ಜೊತೆಗೆ ಕೋಲಾರಲ್ಲಿ ನಮ್ಮ ವರ್ತೂರ್ ಪ್ರಕಾಶ್ ಅವರು ನಮ್ಮ ಮಾಜಿ ಸಚಿವರಾದಂಥ ವರ್ತೂರ್ ಪ್ರಕಾಶ್ ಅವರ ಪರವಾಗಿ ಒಬ್ಬರು ಗೆದ್ದಂಥವ್ರು ಇದ್ದರು ಇವನ್ನ ಕೇಳಿ ನಾನು ನಾಮಿನೇಷನ್ ಮಾಡಿಸ್ತೀನಿ ಅಂತ ಹೇಳಿದ್ದೆ ಮತ್ತು ನಮ್ಮ ಬಾಗೇಪಲ್ಲೂ ಕೂಡ ಅವರು ನಮ್ಮ ಮುಖಂಡರು ಅಲ್ಲಿ ವಿಧಾನಸಭೆಗೆ ಸ್ಪರ್ಧೆ ಮಾಡಿದಂಥ ಒಬ್ಬ ನಾಯಕರು ಅವರ ಪರವಾಗಿ ಎರಡು ಓಟ್ ಇತ್ತು ಹೇಳಿದಾಗ ಅವರೆಲ್ಲರನ್ನೂ ಕೂಡ ನಾನು ವಿನಂತಿ ಮಾಡಿದೆ ಆಯಿತು ಹೇಳಿದಾಗ ಆಮೇಲೆ ನಾವು ನಾಮಿನೇಷನ್ ಮಾಡಿಸಿದ್ದೆ ನಾಮಿನೇಷನ್ ಮಾಡೋಕ್ಕೆ ಮುಂಚೆಯೂ ಕೂಡ ನಾನು ಒಟ್ಟು ಕಟ್ಟೋಷರಿಗೆ ನಾನು ತಿಳಿಸಿ ಮಾಡೋಕ್ಕೆ ಹೊರಟಿದ್ದೀನಿ ದಯಮಾಡಿ ನೀವು ನಮಗೆ ಸಹಾಯ ಮಾಡಿ ಅಂತೇಳಿ ನನಗೆ ಹೇಳಿದೆ ನಿಮ್ಗೆ ಸೂಚಕರೆ ಇಲ್ಲ ನಿಮ್ಗೆ ಹೆಂಗೆ ನಾಮಿನೇಷನ್ ಮಾಡೋಕ್ಕಾಗತ್ತೆ ಅಂತೇಳಿ ಅವರು ಮಾತಾಡಿದ್ರು ಆದರೂ ಅವರು ಮಂತ್ರಿಗಳಾದವರು ಮತ್ತು ನಮ್ಮ ನಾಮಿನೇಷನ್ ಮಾಡಿ ಆದರೂ ಆಮೇಲೆ ಬರ್ತೀನಿ ನೀವು ಸಹಾಯ ಮಾಡಿ ಅಂತ ಹೇಳಿದೆ ನಾಮಿನೇಷನ್ ಮಾಡಿದ್ಮೇಲೆ ಅವ್ರನ್ನ ನಾನು ಕೇಳಿಕೊಂಡು ಈಗ ಮಾಡಿದ್ದೀನಿ ನೀವು ಸಹಾಯ ಮಾಡಿ ಎರಡು ನಿಮಿಷ ಮಾತಾಡ್ತೀನಿ ಅಂತ ಹೇಳಿ ಫೋನ್ ಇಟ್ಟರು ಮತ್ತೆ ನಮಗೂ ಅವ್ರಿಗೂ ಸಂಪರ್ಕನಿಲ್ಲ ಮತ್ತೆ ನಮ್ಮ ಮುಖಂಡರುಗಳಾದಂಥ ಬೆಗ್ಲಿ ಪ್ರಕಾಶ್ ಅವ್ನವರಾಗಲಿ ನಮ್ಮ ಬಂಕ್ ಮಂಜು ಅವರಾಗ್ಲಿ ಸಿ ಎಂ ಆರ್ ಶ್ರೀನಾಥವರಾಗ್ಲಿ ಇವ್ರಿಗೆಲ್ಲರಿಗೂ ವಿಷಯ ತಿಳಿಸಿದ್ದೀನಿ ಸಹಾಯ ಮಾಡಿಸಿ ಅಂತ ಅವ್ರಿಗೂ ಅವರು ನಮಗೆ ಸಹಾಯ ಮಾಡಕ್ಕೆ ಬಂದಿಲ್ಲ ನಾನು ಕೇಳಿದಾಗ ಅವರು ತು ಪ್ರಕಾಶ್ ಬಂದ ಏನು ಹೇಳಿದ್ರೆ ಇಲ್ಲ ನಾನು ಗೋವಿಂದ ಸಿಂಡಿಕೇಟ್ ಸಿಂಡಿಕೇಟಲ್ಲಿ ನಾನು ಸ್ಪರ್ಧೆ ಮಾಡಿಸೋದು ಹಂಗಾಗಿ ನಿಮಗೆ ಓಟ್ ಹಾಕ್ಸೋಕೆ ಆಗೋದಿಲ್ಲ ಅವ್ರು ನನ್ನ ಮಾತು ಕೇಳೋದಿಲ್ಲ ಅಂತ ಹಂಗಂದರು ಅವರು ಹಂಗಾಗಿ ನಾನು ಯಾವ ರೀತಿ ಧೈರ್ಯ ಮಾಡಲಿ ಒಂದು ನಮಗೆ ಗೋವಿಂದ ಗೌಡ್ರು ಪರವಾಗಿ ನಾನು ನಿಲ್ಲಿಸ್ತೀನಿ ಅಂತಂದಾಗ ನಾವು ಸೋತಿದ್ದೆ ಆ ಡಿ ಸಿ ಸಿ ಬ್ಯಾಂಕ್ ದುರ್ಬಳಕೆಯಿಂದ ನಮ್ಮ ಕೆ ಜಿ ಎಫ್ ಕ್ಷೇತ್ರದಲ್ಲಿ ನಾವು ಸೋತಿದ್ದೀವಿ ನನ್ನ ಕ್ಷೇತ್ರದ ಜನರ ಹಿತಕ್ಕೋಸ್ಕರ ನಮ್ಮ ಪಕ್ಷದ ನಮ್ಮ ಕ್ಷೇತ್ರದಲ್ಲಿ ಬೆಳವಣಿಗೆಗೋಸ್ಕರ ನಮ್ಮ ಕ್ಷೇತ್ರದ ಸಾವಿರಾರು ಜನ ಭಾರತೀಯ ಕಾರ್ಯಕರ್ತರ ಭವಿಷ್ಯಕ್ಕೋಸ್ಕರ ನಾವು ಎಲ್ಲ ಮುಖಂಡಗಳಲ್ಲಿ ಚರ್ಚೆ ಮಾಡಿ ನಮ್ಮ ಪಕ್ಷದ ಮುಖಂಡರು ನಮ್ಮ ತಾಲೂಕಿನ ಜೊತೆಲಿ ತಾಲೂಕಿನ ಮುಖಂಡರ ಜೊತೆ ಚರ್ಚೆ ಮಾಡಿ ನಾವು ನಿಂತರೆ ಗೆಲ್ಲುವಂಥ ಮತ ನಮ್ಮ ಹತ್ರ ಇದೆಯಾ ಇಲ್ಲ ಅನ್ನೋವಂಥದ್ದನ್ನು ಮತ್ತು ನಮ್ಮ ಪಕ್ಷದಲ್ಲಿ ಇದ್ದಂಥ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಪ್ರಕಾಶ್ ಅವರು ಅವ್ರಿಗೆ ಸಹಾಯ ನಾವು ನನ್ನ ನಮಗೆ ಸಹಾಯ ಮಾಡಿದರೆ ನಾವು ಖಂಡಿತ ಗೆಲ್ಲಕ್ಕೆ ಸಾಧ್ಯ ಆಯ್ತು ಈ ಆ ನಾವು ಗೆಲ್ಲಕ್ಕೆ ಸಾಧ್ಯ ಆಗದಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮುಂದೇನು ಅನ್ನುವಂತ ಸಂದರ್ಭ ಬಂದಾಗ ಈ ಜಿಲ್ಲೆಯಲ್ಲಿ ಸಿ ಬ್ಯಾಂಕಲ್ಲಿ ಕಳೆದ ಹತ್ತು ವರ್ಷಗಳಿಂದ ಏಳೆಂಟು ವರ್ಷಗಳಿಂದ ಅಂತ ಇಟ್ಕೊಳ್ಳಿ ನಡೆದಂತ ಹಣ ದುರ್ಬಳಕೆ ಇದೆಲ್ಲವೂ ಕೂಡ ಸಾರ್ವಜನಿಕವಾಗಿ ಜನರ ಮುಂದೆ ಇದು ಯಾವುದು ಸತ್ಯ ಸುಳ್ಳು ಅನ್ನುವಂಥದ್ದು ಬರಬೇಕಾಗಿದೆ ಅದಕ್ಕೆ ಈ ಜಿಲ್ಲೆಯಲ್ಲಿ ಚುನಾವಣೆಯಲ್ಲಿ ಅವ್ರು ಯಾರೇ ಸ್ಪರ್ಧೆ ಮಾಡ್ಲಿ ಅವ್ರು ಯಾರನ್ನ ಮಾಡ್ಕೊಂಡ್ಲಿ ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಒಳ್ಳೆ ರೀತಿಯಲ್ಲಿ ಆಡಳಿತ ನಡೆಸುವಂಥವ್ರು ಬರಬೇಕು ಸಹಕಾರಿ ಕ್ಷೇತ್ರ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ರೈತರಿಗೆ ಬೆನ್ನೆಲುಬಾಗಿ ನಿಲ್ಬೇಕು ಮತ್ತೆ ಬಡವರಿಗೆ ಅದು ಬೆನ್ನೆಲುಬಾಗಿ ನಿಲ್ಬೇಕು ಮಹಿಳೆಯರಿಗೆ ಬೆನ್ನೆಲುಬಾಗಿ ನಿಲ್ಬೇಕು ಅನ್ನುವಂತ ಒಂದು ಸಂಸ್ಥೆ ಆ ಸಂಸ್ಥೆ ಇವತ್ತು ನೂರಾರು ಕೋಟಿ ಹಗರಣ ಆಗಿದೆ ಕೇವಲ ನಮ್ಮ ಕ್ಷೇತ್ರದಲ್ಲೇನೆ ಒಂದು ಸಾವಿರಕ್ಕೂ ಹೆಚ್ಚು ಶ್ರೀಶಕ್ತಿ ಸಂಘಗಳನ್ನ ಹುಟ್ಟಾಕಿದ್ದಾರೆ ಅಂದ್ರೆ ಹುಟ್ಟಾಕಿದ್ದಾರೆ ಅಂತ ಹೇಳಿ ಅವ್ರಿಗೆ ಒಳ್ಳೇದು ಮಾಡಿದ್ದಾರೆ ಅಂತಲ್ಲ ಫೇಕ್ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವ್ರ ಹೆಸರಲ್ಲಿ ಹಣ ದುರ್ಬಳಕೆ ಡ್ರಾ ಮಾಡಿಬಿಟ್ಟಿರೋದೆಲ್ಲ ಕೂಡ ಮೇಲ್ನೋಟಕ್ಕೆ ಎಲ್ಲ ಗೊತ್ತಾಗಿದೆ ನಾನು ಕೂಡ ಕಳೆದ ಏಳೆಂಟು ವರ್ಷಗಳಿಂದ ನಿರಂತರ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ ಇಲಾಖೆ ಎಲ್ಲ ಅಧಿಕಾರಿಗಳಿಗೂ ದೂರು ಕೊಟ್ಟಿದ್ದೀನಿ ಅಂದಿನ ಮಂತ್ರಿಗಳಾದಂತಹ ಸೋಮಶೇಖರ್ ಕೂಡ ದೂರ ಕೊಟ್ಟೆ ಏನು ಪ್ರಯೋಜನ ಆಗಿಲ್ಲ ಅವರು ಸುಮ್ಮನೆ ಆಗಿಬಿಟ್ರು ಹಿಂಗಾಗಿ ನಮ್ಮ ಪ್ರಯತ್ನಕ್ಕೆ ಫಲ ಸಿಕ್ಕಿಲ್ವಲ್ಲ ಇನ್ನು ಮುಂದೆ ಆದ್ರೂ ಸಿಕ್ಕಲಿ ಜಿಲ್ಲೆ ಜನರು ಸಿ ಬ್ಯಾಂಕಿಂದ ಒಳ್ಳೆ ರೀತಿಯಲ್ಲಿ ಬದುಕುವಂಥ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಲಿ ಅನ್ನುವಂಥ ದೃಷ್ಟಿ ಮತ್ತು ನಾವು ನಮ್ಮ ಮಗನ ನಿಲ್ಲಿಸಿದ ಮೇಲೆ ನಾವು ಗೆಲ್ಲೇಬೇಕು ಅಂತಂದಾಗ ನಮ್ಮ ಪಕ್ಷದಲ್ಲಿ ನಮಗೆ ಇಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ಅವರಲ್ಲಿ ಅವರಲ್ಲಿರ್ತಕ್ಕಂಥ ಮತವನ್ನು ನಮಗೆ ಸಹಾಯ ಮಾಡಿದರೆ ಗೆಲ್ತಾ ಇದ್ವಿ ಆದರೆ ಅವ್ರು ಆಗೋದಿಲ್ಲ ನಾವು ಗೋವಿಂದ ಗೌಡರು ಪರವಾಗಿ ಗೆಲ್ತೀವಿ ಅಂತ ಹೇಳಿದ್ರಲ್ಲ ಹಂಗಾಗಿ ನಮ್ಮ ಕ್ಷೇತ್ರದ ಜನರ ಮುಖಂಡಗಳ ಹತ್ರ ನಾನು ಚರ್ಚೆ ಮಾಡಿ ನಾನು ವಾಪಸ್ ತಗೊಳ್ತಕ್ಕಂಥ ನಿರ್ಧಾರ ಮಾಡಿದ್ದೀನಿ ಇದಕ್ಕೆ ಯಾವುದೇ ಬಣ್ಣ ಕಟ್ಟುವಂಥ ಆ ಅಗತ್ಯ ಇಲ್ಲ ಆಮೇಲೆ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಾಮಾನ್ಯವಾಗಿ ಜನರು ಏನ್ ಮಾತಾಡ್ತಾರೆ ಅಂತ ಹೇಳಿದ್ರೆ ಇಲ್ಲಿ ಚೆಲ್ಲದ ಆರೋಪಗಳನ್ನ ಮಾಡ್ತಾರೆ ಅದಕ್ಕೆ ನಾನು ಎಲ್ಲವನ್ನು ಉತ್ತರ ಹೋಗೋದಿಲ್ಲ ಕಾಲ ನಿರ್ಣಯ ಮಾಡುತ್ತೆ